ನಮಸ್ಕಾರ, welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ತುಂಬಾ ಪ್ರಯೋಜನಕಾರಿ ಇರುವಂತಹ ದಿನ. ಮಾನಸಿಕ ಒತ್ತಡ ಉಳಿಯುವ ಸಾಧ್ಯತೆಗಳಿವೆ. ಕೆಲಸ ಸ್ಥಳದಲ್ಲಿ ಪರಿಸ್ಥಿತಿಗಳು ಸುಧಾರಿಸುವ ಸಾಧ್ಯತೆಗಳು ಕೂಡ ಇವೆ. ಭೂಮಿಗೆ ಸಂಬಂಧಿಸಿದಂತಹ ವಿಷಯಗಳಲ್ಲಿ ಪ್ರಯೋಜನ ಇರುತ್ತದೆ. ಯಾವುದೇ ನಿರ್ಧಾರವನ್ನ ತರಾತುರಿಯಲ್ಲಿ ಮಾತ್ರ ತೆಗೆದುಕೊಳ್ಳಲು ಹೋಗಬೇಡಿ. ಪ್ರಣಯ ಸಂಬಂಧ ಇಂದು ಕೆಲವು ತೊಂದರೆಗಳಿಗೆ ಸಿಲುಕಬಹುದು. ಆದಾಯ ಕಡಿಮೆ ಇರುತ್ತೆ, ವೆಚ್ಚಗಳು ಹೆಚ್ಚಾಗಿರುತ್ತವೆ. ಅವಿವಾಹಿತರು ಮತ್ತು ಮುಖ್ಯವಾಗಿ ಇಂದು ಉತ್ತಮ ವಿವಾಹ ಪ್ರಸ್ತಾಪಗಳನ್ನ ಪಡೆದುಕೊಳ್ಳಬಹುದು. ವೃಷಭ ರಾಶಿ. ಕಟ್ಟಡಗಳು ಮನೆಯ ಕಾರ್ಯಗಳಲ್ಲಿ ನಿರತವಾಗಿರುತ್ತವೆ. ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಜನರಿಗೆ ಅನುಕೂಲಕರವಾದಂತಹ ದಿನ. ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳು ಅವರ ಕಠಿಣ ಪರಿಶ್ರಮದ ಫಲವನ್ನು ಪಡೆದುಕೊಳ್ಳುತ್ತಾರೆ. ರಿಯಲ್ ಎಸ್ಟೇಟ್ ಅಥವಾ ಸಾಂಸ್ಕೃತಿಕ ಯೋಜನೆಗಳತ್ತ ಗಮನ ಹರಿಸಬೇಕು. ಹಣವನ್ನು ಖರ್ಚು ಮಾಡಲಾಗುತ್ತದೆ. ದಾಂಪತ್ಯ ಜೀವನಕ್ಕೆ ಜೀವನದ ಅತ್ಯಂತ ಕಷ್ಟದ ಸಮಯಗಳಲ್ಲಿ ಇದು ಒಂದು. ಒಬ್ಬರು ಜೀವನಕ್ಕಾಗಿ ಅಲ್ದಾಡಬೇಕಾಗುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸಂಪತ್ತನ್ನ ಸ್ವಾಧೀನಪಡಿಸಿಕೊಳ್ಳಲು ಇಂದು ಉತ್ತಮ ದಿನ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಬಹುದು. ಇತ್ಯರ್ಥಗಳ ಪಡಿಸುವಲ್ಲಿ ತೊಂದರೆ ಅನುಭವಿಸುತ್ತಿರುವ ವಿಷಯಗಳನ್ನು ತಪ್ಪಿಸಿಕೊಳ್ಳಿ. ತುರ್ತು ಕೆಲಸಗಳನ್ನು ಇತ್ಯರ್ಥಗೊಳಿಸಲು ಕೆಲವರು ಸಹಾಯ ಮಾಡಬೇಕಾಗುತ್ತೆ. ಯಾವುದೇ ಬದಲಾವಣೆಯ ಕಳವಳಕ್ಕೆ ಕಾರಣವಾಗಬಹುದು. ದೊಡ್ಡ ಹೆಜ್ಜೆ ಇಡುವ ಮೊದಲು ಎಚ್ಚರಿಕೆ ವಹಿಸಿ. ಇಂದು ದೂರ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ವಿದ್ಯಾರ್ಥಿಗಳು ಯಾವುದಾದರೂ ದೊಡ್ಡ ಯಶಸ್ಸನ್ನ ಪಡೆಯುವಂತ ದಿನ. ಮಾನಸಿಕ ಅಸ್ಥಿರತೆಯನ್ನು ತಪ್ಪಿಸಿಕೊಳ್ಳಿ. ಕರ್ಕಾಟಕ ರಾಶಿ. ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿಗಳಿಗೆ ದಿನ ಸೂಕ್ತವಾದದ್ದು. ಅಧಿಕಾರಿಗಳಿಗೆ ಇಂದು ಕಚೇರಿಯಲ್ಲಿ ಬೆಂಬಲ ಸಿಗುತ್ತದೆ. ಅನುಭವಿ ಜನರ ಅಭಿಪ್ರಾಯವನ್ನು ತೆಗೆದುಕೊಂಡು ಕೆಲಸದಲ್ಲಿ ಹೊಸ ಆಲೋಚನೆಯನ್ನು ಉಪಯೋಗಿಸಿದರೆ ಲಾಭ ಆಗುವಂತ ದಿನ. ಚಿಂತೆಯಿಂದ ಹಂತವನ್ನು ಹೆಚ್ಚಿಸುವ ಅವಕಾಶಗಳಿವೆ. ಸಂಗಾತಿಗೆ ವೈವಾಹಿಕ ಜೀವನದಲ್ಲಿ ಬೆಂಬಲ ಸಿಗುತ್ತೆ. ಕುಟುಂಬದಲ್ಲಿ ಉದ್ವಿಗ್ನತೆ ಕಡಿಮೆ ಆಗುತ್ತೆ. ಜಗಳವಾಡುವ ವ್ಯಕ್ತಿಯೊಂದಿಗೆ ಚರ್ಚಿಸುವುದರಿಂದ ಮನಸ್ಥಿತಿ ಹಾಳಾಗುವ ಸಾಧ್ಯತೆಗಳಿವೆ. ಸಿಂಹರಾಶಿ. ಕೋಪವನ್ನ ನಿಯಂತ್ರಿಸಿಕೊಳ್ಬೇಕು. ಕೋಪ ಒಳ್ಳೆಯದಲ್ಲ. ಆತ್ಮವಿಶ್ವಾಸ ವೇಗವಾಗಿ ಹೆಚ್ಚಾಗುತ್ತದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಲಾಭ ಇದೆ. ಹಣವನ್ನ ಸಂಪಾದಿಸಲು ಹಲವಾರು ಕಾನೂನುಬದ್ಧ ಮತ್ತು ಹೊಸ ಮಾರ್ಗಗಳು ಇಂದು ಅನ್ವೇಷಿತವಾಗುತ್ತವೆ. ಉದ್ಯೋಗದಲ್ಲಿ ಉದ್ವೇಗ ಇರುತ್ತದೆ. ಪ್ರೀತಿಯ ಜೀವನದಲ್ಲಿ ಯಾವುದಾದ್ರೂ ವಿಷಯದ ಬಗ್ಗೆ ಭಿನ್ನಾಭಿಪ್ರಾಯ ಮೂಡಬಹುದು. ಮುಂದಿನ ಸಮಯ ಹೊಸ ಸಂತೋಷವನ್ನು ನೀಡುವಂತಹ ಸಮಯ. ಕನ್ಯಾ ರಾಶಿ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಒಳ್ಳೆಯದು ಮತ್ತು ನ್ಯೂನ್ಯತೆಗಳನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ವಿವಾದಗಳಲ್ಲಿ ಒಪ್ಪಂದಗಳು ಇರಬಹುದು. ಹಣದ ಕ್ಷೇತ್ರದಲ್ಲಿ ಪ್ರಗತಿ ಇರುತ್ತೆ. ಕೆಲಸವನ್ನು ಸಮಯಕ್ಕೆ ಪೂರ್ಣಗೊಳಿಸಲು ಪ್ರಯತ್ನ ಮಾಡುತ್ತೀರಿ. ಹಣದ ದೃಷ್ಟಿಯಿಂದ ಈ ದಿನ ಉತ್ತಮ. ಹಳೆಯ ಅಂಟಿಕೊಂಡಿರುವ ಕೃತಿಗಳು ಸಹ ಈಗ ವೇಗವನ್ನು ಪಡೆಯುತ್ತವೆ. ಒಳ್ಳೆ ಸುದ್ದಿಗಳು ಪಡೆಯುವಂತಹ ದಿನ. ಜೀವನದಲ್ಲಿ ಹೊಸ ಸಂಬಂಧಗಳು ಪ್ರಾರಂಭವಾಗಬಹುದು. ತುಲಾರಾಶಿ. ಖಿನ್ನತೆಗೆ ಒಳಗಾಗಬಾರದು. ಸಂಗಾತಿಯ ಜೀವನವನ್ನ ಸಹ ನೋಡಿಕೊಳ್ಬೇಕಾಗುವಂತಹ ದಿನ. ಚಿಂತನಶೀಲವಾಗಿ ಕೆಲಸ ಮಾಡೋದ್ರಿಂದ ಕೆಲಸಗಳು ಯಶಸ್ಸು ಕಾಣುತ್ತವೆ. ಕಾರ್ಯನಿರ್ವಹಣೆಯ ವಿಷಯಗಳನ್ನ ಪರಿಹರಿಸಲು ನಿಮ್ಮ ಬುದ್ಧಿವಂತಿಕೆ ಮತ್ತು ಪ್ರಭಾವವನ್ನ ಬಳಸಬೇಕು. ರಿಸ್ಕ್ ವಿಷಯಗಳಲ್ಲಿ ಒಬ್ಬರು ಅದೃಷ್ಟವನ್ನ ಪ್ರಯತ್ನಿಸಬಹುದು. ನಿರ್ಲಕ್ಷ್ಯ ಒಳ್ಳೆಯದಲ್ಲ. ಆರೋಗ್ಯ ಉತ್ತಮವಾಗಿರುತ್ತೆ. ಕುಟುಂಬವನ್ನ ಬೆಂಬಲಿಸಬೇಕು. ಹಣಕಾಸಿನ ಸ್ಥಿತಿ ನಿರಂತರವಾಗಿ ಬಲಗೊಳ್ಳುತ್ತೆ. ವೃಶ್ಚಿಕ ರಾಶಿ. ಸೃಜನಶೀಲ ಕೆಲಸದಲ್ಲಿ ನಂಬಿಕೆಯನ್ನು ಉಳಿಸಿಕೊಳ್ಳಿ. ದುಃಖದಲ್ಲಿ ಸಂಬಂಧಿಕರು ಪಾಲುದಾರರಾಗುತ್ತಾರೆ. ನಿಮ್ಮ ಸಮಸ್ಯೆಗಳನ್ನು ಅವರೊಂದಿಗೆ ಹಂಚಿಕೊಳ್ಳಲು ಹಿಂಜರಿಯಬೇಡಿ. ಖಂಡಿತವಾಗಿ ಅವುಗಳನ್ನು ಪರಿಹರಿಸಲು ಸಾಧ್ಯವಾಗುತ್ತದೆ. ವ್ಯಾಪಾರ ಪ್ರವಾಸಗಳು ಯಶಸ್ಸನ್ನ ಪಡೆದುಕೊಳ್ಳುತ್ತವೆ. ನೀವು ಯಾವುದೇ ನಿರ್ಗತಿಕರಿಗೆ ಎಂದು ಸಹಾಯ ಮಾಡಲು ಮನಸ್ಸು ಮಾಡಬಹುದು. ಯಾರಾದರೂ ನಿಮ್ಮನ್ನ ಪೂರ್ಣ ಹೃದಯದಿಂದ ಮೆಚ್ಚುವಂತಹ ದಿನ. ನಡುವೆ ಸ್ವಲ್ಪ ವಿಶ್ರಾಂತಿ ಪಡೆದುಕೊಳ್ಳುತ್ತೀರಿ. ತಡರಾತ್ರಿವರೆಗೆ ಕೆಲಸಗಳನ್ನ ಮಾಡಲು ಹೋಗಬೇಡಿ. ಹೊಸ ವಾಹನ ಖರೀದಿ ಆಗಬಹುದು. ಧನುರಾಶಿ. ನಿಮ್ಮ ಇಚ್ಛಾಶಕ್ತಿಯ ಕೊರತೆಯು ನಿಮ್ಮನ್ನು ಭಾವನಾತ್ಮಕ ಮಾನಸಿಕ ತೊಂದರೆಗಳಿಗೆ ಸಿಲುಕಿಸುತ್ತದೆ. ಹಣ ಮತ್ತು ಇತರ ವಿಷಯಗಳಲ್ಲಿ ಇದು ಪ್ರಯೋಜನಕಾರಿ. ಕೆಲಸದಲ್ಲಿ ನಿರತವಾಗಿರುತ್ತೀರಿ. ಅನೇಕ ಜವಾಬ್ದಾರಿಗಳನ್ನು ಸಹ ಎದುರಿಸಬೇಕಾಗುತ್ತೆ. ಮಾನಸಿಕವಾಗಿ ಸಕ್ರಿಯವಾಗಿರುತ್ತೀರಿ. ದೈನಂದಿನ ಕಾರ್ಯಚಟುವಟಿಕೆಗಳಲ್ಲಿ ಬದಲಾವಣೆ ಇರುತ್ತದೆ. ಮುಂದಿನ ಸಮಯ ಹೊಸದನ್ನ ಕಲಿಯುವಂತೆ ಮಾಡುತ್ತದೆ. ಮಕರ ರಾಶಿ. ಹೂಡಿಕೆ ಪ್ರಕರಣದ ಬಗ್ಗೆ ಗಮನ ಹರಿಸಬೇಕಾಗಿದೆ. ಪ್ರೀತಿಯ ಜೀವನದಲ್ಲಿ ನೀವು ಮದುವೆಯನ್ನು ಪ್ರಸ್ತಾಪಿಸಬಹುದು. ರೋಗ ಸಮಸ್ಯೆಗಳನ್ನ ಇಂದು ನಿವಾರಿಸಿಕೊಳ್ಬಹುದು. ತಾಳ್ಮೆಯ ಫಲ ಯಾವಾಗಲೂ ಸಿಹಿಯಾಗಿರುತ್ತೆ. ಅತಿಯಾಗಿ ಸಾಲ ಪಡೆಯೋದಿಲ್ಲ ಎನ್ನುವುದನ್ನ ನೀವು ನೆನಪಿನಲ್ಲಿ ಇಟ್ಟುಕೊಂಡು ಮುನ್ನಡಿಬೇಕು. ಕುಟುಂಬ ಜೀವನ ಸಂತೋಷವಾಗಿರುತ್ತದೆ. ಹಣದ ಹರಿವು ಇದೆ. ದೀರ್ಘಕಾಲದ ಭೇಟಿಯಾಗದ ಸ್ನೇಹಿತರನ್ನ ಭೇಟಿ ಮಾಡುವ ಸಮಯ. ಕುಂಭರಾಶಿ. ಪ್ರಿಯತಮೆಗೆ ನೀವು ಆಕರ್ಷಿತರಾಗಬಹುದು. ಕುಟುಂಬದಲ್ಲಿ ಸಮೃದ್ಧಿ ಇರುತ್ತೆ. ಕೆಲವು ಪ್ರಮುಖ ಕೆಲಸಗಳು ಸ್ವಲ್ಪ ಸಮಯದವರೆಗೆ ಅಂಟಿಕೊಂಡಿದ್ದರೆ ಅದು ಇಂದು ಆಗುವ ಸಾಧ್ಯತೆಗಳಿವೆ. ಆಲೋಚನೆಯಲ್ಲಿ ಕೆಲವು ಹೊಸ ಬದಲಾವಣೆಗಳಿರುತ್ತವೆ. ವೆಚ್ಚಗಳನ್ನು ನಿಯಂತ್ರಿಸಿಕೊಳ್ಳಿ. ಅಗತ್ಯ ವಸ್ತುಗಳನ್ನು ಮಾತ್ರ ಖರೀದಿಸಿ. ಕುಟುಂಬ ಸದಸ್ಯರೊಂದಿಗಿನ ಸಂಬಂಧಗಳು ಸದೃಢವಾಗಿರುತ್ತವೆ. ಎಲ್ಲರಿಂದ ಪ್ರೀತಿ ಬೆಂಬಲವನ್ನು ಪಡೆಯುತ್ತೀರಿ. ಮೀನರಾಶಿ. ಇಂದು ನೀವು ನಿಮ್ಮ ಪ್ರೀತಿಯ ವಿಭಿನ್ನ ಶೈಲಿಯನ್ನು ನೋಡಬೇಕಾಗುತ್ತೆ. ಒಳ್ಳೆಯ ದಿನ. ಕೆಲವು ಪ್ರಮುಖ ಶಾಪಿಂಗ್ಗಳನ್ನು ಮಾಡಬಹುದು. ಮನೆ ಸಜ್ಜುಗೊಳಿಸುವಿಕೆಯಲ್ಲಿ ಗಮನ ಕೊಡುತ್ತೀರಿ. ವ್ಯವಹಾರದಲ್ಲಿ ರಿಸ್ಕ್ಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಆರೋಗ್ಯ ಮತ್ತು ಸಂತೋಷ ಉತ್ತಮವಾಗಿರುತ್ತೆ. ಶತ್ರುಗಳು ತೊಂದರೆ ಮಾಡಲು ಪ್ರಯತ್ನ ನಡೆಸ್ತಾರೆ, ಆದರೆ ಅವರು ಯಶಸ್ಸು ಕಾಣೋದಿಲ್ಲ. ನೀವು ನಿಮ್ಮ ಸಂಗಾತಿಯೊಂದಿಗೆ ವಿಶ್ರಾಂತಿ ಸಮಯವನ್ನು ಕಳೆಯುತ್ತೀರಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.